ನಾನು ನಮ್ಮ ಮನೆ ಭಾರತೀಯ ಜನತಾ ಪಾರ್ಟಿಯ ಮನೆ. ಆ ಸಂದರ್ಭದಲ್ಲಿ ಮೊದಲ ಬಾರಿಗೆ ಶಾಸಕರಾಗಿದ್ದವರು ವಸಂತ್ ಬಂಗೇರು. ಆ ಸಂದರ್ಭದಲ್ಲಿ ನಮ್ಮ ಮನೆ ತಂದೆಯವರ ಜೊತೆ, ನಮ್ಮ ಶಂಕರ್ ಶೆಟ್ಟಿ ಅವರ ಜೊತೆ, ಅವ್ರ ಜೊತೆ ಬಹಳ ಅವಿನಾಭಾವ ಸಂಬಂಧ ಇದ್ದಂಥವ್ರು. ಚಿಕ್ಕ ವಯಸ್ಸಿನಿಂದಲೂ ನಾನು ವಸಂತ್ ಬಂಗೇರ್ ಅವರನ್ನು ಬಹಳ ಹತ್ತಿರದಿಂದ ನೋಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಪ್ರಾಯಶಃ ಈ ಅವರ ಜೀವನದಲ್ಲಿ ಮೂರು ಪಕ್ಷವನ್ನು ಪ್ರತಿನಿಧಿಸಿ ಪ್ರಾಯಶಃ ಒಂದು ನೇರವಾಗಿ ರಾಜಕಾರಣವನ್ನು ಮಾಡತಕ್ಕಂಥ ವ್ಯಕ್ತಿತ್ವ ವಸಂತ್ ಬಂಗೇರದ್ದು. ಈ ಕ್ಷೇತ್ರದ ಅಭಿವೃದ್ಧಿ, ಈ ಕ್ಷೇತ್ರದ ಜನತೆಯ ಶ್ರೇಯೋಭಿವೃದ್ಧಿ ದೃಷ್ಟಿಯಿಂದ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿ ಮುಂದಿನ ಯುವ ಜನತೆಗೆ ಪ್ರೇರಣಾದಾಯಿಯಾಗಿರ್ತಕ್ಕಂಥ ರಾಜಕಾರಣವನ್ನು ಮಾಡಿರ್ತಕ್ಕಂಥ ವಸಂತ್.
ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮದೊಂದು ಫೋಟೋ ವೈರಲ್ ಆಗ್ತಾ ಇದೆ, ಬಹಳ ಆಪ್ತತೆಯಿಂದ ಒಟ್ಟಾಗಿ ಹೋಗಿರುವಂತಹ ಒಂದು ಫೋಟೋ. ಆ ಫೋಟೋದ ಬಗ್ಗೆ?
ನಾನು ಈ ಕ್ಷೇತ್ರದ ಒಂದು ದೇವಸ್ಥಾನ, ಕಿರಾತಮೂರ್ತಿ ದೇವಸ್ಥಾನದ ಅಭಿವೃದ್ಧಿಯ ದೃಷ್ಟಿಯಿಂದ ಅವರು ಅದಕ್ಕೆ ಒಂದು ಯಡಿಯೂರಪ್ಪನವರ ಆವಾಗ ಮುಖ್ಯಮಂತ್ರಿ ಆಗಿದ್ರು. ಅವರ ಕಡೆಯಿಂದ ನಾವು ಹೆಚ್ಚಿನ ಅನುದಾನವನ್ನು ತೆಗೆದುಕೊಳ್ಳುವುದರ ನಿಟ್ಟಿನಲ್ಲಿ ನಾನು ವಸಂತ್ ಬಂಗೇರ ಜೊತೆ ಸೇರಿ ಆ ಕ್ಷೇತ್ರದ ಅಭಿವೃದ್ಧಿಯ ದೃಷ್ಟಿಯಿಂದ ಅನುದಾನಕ್ಕೋಸ್ಕರ ವಿಧಾನಸೌಧ ಇದು ಆಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರ ಮನೆಗೆ ಹೋಗಿರ್ತಕ್ಕಂಥ ಭಾವಚಿತ್ರ.
ಧನ್ಯವಾದ ಸರ್, ನಮ್ಮ ಜೊತೆಗೆ ಮಾತನಾಡೋದಕ್ಕೆ.